ನನ್ನ ಎಲ್ಲ ರೈತ ಮಿತ್ರರಿಗೆ so welcome back to my YouTube channel Mahendra K S ಅಫಿಷಿಯಲ್ಗೆ ಸುಸ್ವಾಗತ. ಸೊ ಇವತ್ತು ಒಂದು ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ, ನಾವೇನು ಹೇಳ್ತೀವಿ Indian gate bhasumathi rice ಅಂತ. ಬಹುಶಃ ಈ ಒಂದು ಭತ್ತವನ್ನು ಪಂಜಾಬ್ ಮತ್ತು ಯು ಪಿ ಪ್ರಾಂತ್ಯದಲ್ಲಿ ಅತಿ ಹೆಚ್ಚಾಗಿ ಬೆಳೀತಾರೆ. ಸೊ ನನಗೆ ಒಂದು ಎರಡು ಮೂರು ವರ್ಷದಿಂದ ತುಂಬ ಕನಸಿತ್ತು, ಇದನ್ನು ಬೆಳಿಬೇಕು, ನಮ್ಮ ವೆದರ್ಗೆ ನಮ್ಮ ವೆದರಲ್ಲಿ ಬೆಳಿಬೋದಾ ಅನ್ನೋ ಒಂದು ಅನುಮಾನವೂ ಇತ್ತು. ಸೊ ಈ ಸಲ ತಂದು ನಾನು ಇದನ್ನು ನಾಟಿ ಮಾಡಿ ನಾಟಿ ಮಾಡಿದ್ದೀನಿ. ತುಂಬ ಅದ್ಭುತವಾಗಿ ಬಂದಿದೆ. ಹದಿನೆಂಟರಿಂದ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಈ ಭತ್ತನ ಚೆನ್ನಾಗಿ ಬೆಳಿಬೋದು. ಎಲ್ಲರೂ ಬೇಕಾದರೂ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ನೀವು ಏನು ನೋಡ್ತಾ ಇದ್ದೀರಿ ಇದೆಲ್ಲ complete Indian gate basmati rice paddy. ತುಂಬ ಅದ್ಭುತವಾಗಿ ಬಂದಿದೆ. ತುಂಬ ಭತ್ತ ಒಂದೊಂದು ಕಾಳು ತುಂಬಾ ಉದ್ದ ಇದೆ. ನೋಡೋಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ. ತುಂಬ ಡೌಟ್ ಇತ್ತು ನನಗೆ, ಬರಲ್ಲ ಇದು ನಮ್ಮ ವೆದರ್ಗೆ ಸೂಟ್ ಆಗಲ್ಲ ಅಂತ. ಸೊ ಬೆಳೆದಾದ್ಮೇಲೆ ಒಂದು ಕಾನ್ಫಿಡೆನ್ಸ್ ಬೆಳೀಬೋದು ಬಂತು. ತುಂಬ ಖುಷಿ ಆಗ್ತಿದೆ ನನಗೆ. ಈ ಥರ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ತುಂಬ ಅದ್ಭುತವಾಗಿ ಬಂದಿದೆ ನೋಡಿ. ಎಷ್ಟು ಒಂದೊಂದು ಕಾಳು ಎಷ್ಟೆಷ್ಟು ಉದ್ದ ಇದೆ ಅಂತ ಅಂದರೆ ನೋಡಿ, ಒಂದೊಂದು ಕಾಳು ಎಷ್ಟೆಷ್ಟು ಉದ್ದ ಇದೆ ಅನ್ನೋದನ್ನು ಗಮನಿಸಿ. ತುಂಬ ಉದ್ದ ಇದೆ ಗೊನೆ, ಅದ್ಭುತವಾಗಿ ಬಂದಿದೆ. ನಮ್ಮ ವೆದರ್ಲೂ ತುಂಬ ಚೆನ್ನಾಗಿ ಈ ಒಂದು ಭತ್ತನ ಬೆಳೀಬೋದು ಸ್ನೇಹಿತರೆ. ನಮ್ಮ ರೈತ ಮಿತ್ರರು ಎಲ್ರಿಗೂ ನಾನು ಹೇಳಕ್ಕೆ ಹೇಳಕ್ಕೆ ಇಷ್ಟಪಡೋದು ಒಂದೇ. ಸೊ ಎಲ್ಲರೂ ಕೂಡ ಚೆನ್ನಾಗಿ ಬಾಸುಮತಿ ಭತ್ತನ ನಮ್ಮ ಕರ್ನಾಟಕದಲ್ಲೂ ಬೆಳೀಬೋದು. ಮೋಸ್ಟ್ಲಿ ಯಾರು ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಬೆಳೆದಿದ್ದಾರೋ ಬಿಟ್ಟಿದ್ದಾರೋ ಅದ್ರ ಬಗ್ಗೆ ಬಹುಶಃ ಗೊತ್ತಿಲ್ಲ ನನಗೆ. ಬೆಳೆಯೋರು ಯಾರು ಬೆಳಿಬೇಕು ಅನ್ನೋರು ಇದ್ದರೆ, ಆ ಥರ ಆಕಾಂಕ್ಷಿಗಳಿದ್ದರೆ ನಮ್ಮ ರೈತ ಬಾಂಧವರು ಒಂದು ಸಲ ಪ್ರಯತ್ನ ಮಾಡಿ ನೋಡ್ಬೋದು. ತುಂಬ ಅದ್ಭುತವಾಗಿ ನೋಡಿ ಎಷ್ಟೆಷ್ಟು ಗೊನೆ ಎಷ್ಟೆಷ್ಟು ಉದ್ದ ಇದೆ ನೋಡಿ. ಒಂದೊಂದು ಭತ್ತದ ಕಾಳು ತುಂಬ ಉದ್ದ ಇದೆ, ನೀವು ಗಮನಿಸ್ತಾ ಇರ್ಬೋದು. ತುಂಬಾ ತುಂಬ ಉದ್ದ ಇದೆ, ಅದ್ಭುತವಾಗಿ ಬಂದಿದೆ. ಏನಾದರೂ ತಮ್ಮ ಅನಿಸಿಕೆಗಳು ಅನಿಸಿಕೆಗಳು ಏನಾದ್ರು ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ಟ್ರೈ ಮಾಡಬೇಕು ಅಂತ ಇದ್ದೀರಿ ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ನಮ್ಮ ವೆದರ್ಗೆ.